ಎಲ್ಲ ಕ್ಷೇತ್ರಕ್ಕೆ ಒಂದು ಟೂರ್ ಪ್ರೋಗ್ರಾಮ್ ಹಾಕೊಂಡಿದ್ದೀವಿ. ಅದಕ್ಕೆ ತಮಗೆಲ್ಲರಿಗೂ ನಮ್ಮ ಕೈ ಜೋಡಿಸಿ ವಿನಂತಿ ಇದೆ. ನೀವು ನಮ್ಮ ಪ್ರೋಗ್ರಾಮ್ ಬಗ್ಗೆ ಸ್ವಲ್ಪ ಪ್ರಚಾರ ಕೊಟ್ಟು ನಾವು ನಮ್ಮ ಸಹಕಾರ ಪೂರ ಇರ್ತದೆ ನಿಮಗೆ, ನಿಮ್ಮ ಸಹಕಾರ ನಮ್ಮಲ್ಲಿ ಇರಲಿ. ಮತ್ತು ಎಲ್ಲರಿಗೂ ನಾನು ಅಪೀಲ್ ಮಾಡ್ತೀನಿ, ನಮ್ಮ ಕಾರ್ಯಕರ್ತ ಬಂಧುಗಳು ಎಲ್ಲರಿಗೆ, ನಾವು ಯಾವುದು ಕಾನೂನು ಉಲ್ಲಂಘನೆ ಮಾಡಲಾರ್ದೆ. ನಾವು ಇವತ್ತು ನಾನು ಕೂಡ ಆರು ಎಲೆಕ್ಷನ್ ಮಾಡಿದ್ದೀನಿ. ನಾನು ಇನ್ನೂವರೆಗೆ ಒಂದು ಕೇಸ್ ನಾವು ಯಾರ ಮೇಲೆ ಮಾಡಿಲ್ಲ, ನಮಗೆ ಯಾರು ಮಾಡಿಲ್ಲ. ಅದೇ ರೀತಿ ಒಂದು ಒಳ್ಳೆಯ ವಾತಾವರಣದಲ್ಲಿ ನಮ್ಮ ಇದು ಕ್ಯಾನ್ವಸಿಂಗ್ ನಾವು ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ನಿಮ್ಗೆ ಅಪೀಲ್ ಮಾಡ್ಲಿಕ್ಕೆ ಬಂದೀವಿ. ಮತ್ತು ನಮ್ಮ ಇವತ್ತು ಅನೇಕ ಬೆಳವಣಿಗೆ ಆಗ್ತಾ ಇವೆ. ಕೆಲವು ಸಮಸ್ಯೆಗಳು, ಭೀಕರ ಸಮಸ್ಯೆಗಳು ಇವೆ. ನಮ್ಮ ಅಫ್ಜಲ್ಪುರಲ್ಲಿ ನಾಟಿಕರವರು ಆಮರಣ ಉಪಾಧ್ಯಕ್ಷ ಉಪವಾಸ ಕೂತಿದ್ದಾರೆ. ನಾನು ಕೂಡ ಮುಖ್ಯಮಂತ್ರಿಗೆ ಅವ್ರಿಗೆ ಲೆಟರ್ ಬರೆದಿದ್ದೀವಿ, ಡಿ ಕೆ ಶಿವಕುಮಾರ್ಜಿ ಅವ್ರಿಗೆ ಲೆಟರ್ ಬರೆದಿದ್ದೀವಿ. ಮತ್ತು ಮಹಾರಾಷ್ಟ್ರ ಸರ್ಕಾರ ಜೊತೆ ಸಂಪರ್ಕ ಮಾಡಲಿಕ್ಕೆ ಮಾಡಿ ನಮ್ದೇನು ಬಚಾವತ್ ಕಮಿಷನ್ ಅದ, ಅದ್ರ ಬಗ್ಗೆ ಕಾನೂನು ಪ್ರಕಾರ ನಮ್ಮ ಹಕ್ಕೇನಿದೆ ಹಕ್ಕನ್ನು ಪಡಿಲಿಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಸಹಕಾರ ನಿಮ್ಗೆ ಇರ್ತಂತೇಳಿ ನಾವು ಅಲ್ಲಿ ವಿನಂತಿ ಮಾಡೀವಿ. ಇವತ್ತು ಕುಡಿ ಕುಡಿಯುವ ನೀರಿನ ಸಮಸ್ಯೆ ಎಲ್ಲ ಕಡೆ ಇದೆ, ಭೀಕರ ಸಮಸ್ಯೆ. ಇವತ್ತು ನಮಗೆ ಫೋನ್ ಬರ್ತಾವ ಕಾರ್ಪೊರೇಷನ್ ಬಹಳ ಏರಿಯಾದಿಂದ, ಸರ್ ನಮ್ಗೆ ನೀರು ಬರ್ತಾ ಇಲ್ಲ, ಕುಡ್ಲಿಕ್ಕೆ ನೀರಿಲ್ಲ, ಕೆಲವು ತಾರತಮ್ಯಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ನಾವು ಸರ್ಕಾರಕ್ಕೂ ಮನವಿ ಮಾಡ್ತೀವಿ. ನಾವು ಎಲೆಕ್ಷನ್ ಇದ್ರೂ ಕೂಡ ನಾವು ಒಂದಾಗಿ ಜನರ ಸಮಸ್ಯೆಗೆ ನಾವು ಸ್ಪಂದಿಸೋಣ. ಕುಡಿಯೋ ನೀರಿಗೆ ನಾವು ಏನೇನಾಗ್ತದೆ ಅದೆಲ್ಲ ಪ್ರಯತ್ನ ಮಾಡಿ ಜನರಿಗೆ ಕುಡಿಯೋ ನೀರಿನ ನಾವು ವ್ಯವಸ್ಥೆ ಮಾಡಬೇಕಾಗ್ಯದ. ಇಂಥವು ಇವತ್ತು ಅನೇಕ ವಿಷಯಗಳಿವೆ. ಅವು ಹಂತ ಹಂತವಾಗಿ ನಾವು ಸಮಸ್ಯೆ ಬಂದಾಗ ಇವತ್ತು ಬರಗಾಲ ಕೂಡ ರೈತರು ಇವತ್ತು ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ ಟೈಮಿಗೆ. ಇವತ್ತು ನಾನು ಇವಾಗ ಫ್ಲೈಟಲ್ಲಿ ಬರುವಾಗ ಒಬ್ಬರು ಹೇಳಿದ್ರು, ಫರ್ಟಿಲೈಸರ್ ಕಂಪ್ನಿಯವರು, ಸರ್ ಪರಿಸ್ಥಿತಿ ಭಾಳ ಗಂಭೀರ ಇದೆ, ರೈತರಿಗೆ ಭಾಳ ತೊಂದರೆ ಆಗ್ತಾ ಇದೆ, ಇನ್ನೂ ಗಂ ಪರಿಸ್ಥಿತಿ ಭಾಳ ಗಂಭೀರ ಆಗ್ತದೆ, ಸರ್ಕಾರ ಎಲ್ಲ ಕ್ರಮ ತಗೊಳ್ಬೇಕಂತ ಹೇಳ್ತಾ ಇದ್ದಾರೆ. ಇದು ಕೂಡ ನಾವು ಸರ್ಕಾರಕ್ಕೆ ನಾವು ಆಪರೇಷನ್ ಮಾಡಿ ಇವತ್ತು ನಲವತ್ತೈದು ದಿವಸ ಇವತ್ತು ಇಪ್ಪತ್ತೆರಡನೇ ತಾರೀಕು ಮಾರ್ಚ್ ಪೂರ್ತಿ ಎಲೆಕ್ಷನ್ ಆಗೋರಿಗೆ ಐದನೇ ಮೇವರೆಗೆ ಐದನೇ ಮೇವರೆಗೆ ನಾವು ನಾವು ಜೊತೆಗೆ ಕೆಲಸ ಮಾಡೋದಿದೆ. ಇವತ್ತು ಕಾಂಗ್ರೆಸ್ ಆಡಳಿತ ಬಹಳ ಕಡೆ ವೈಫಲ್ಯ ಆಗಿದೆ, ಅಭಿವೃದ್ಧಿ ಶೂನ್ಯ ಇದೆ. ಇದ್ರ ಬಗ್ಗೆ ನಾವು ಇವು ಗ್ಯಾರಂಟಿ ಸ್ಕೀಮ್ಗಳು ಗ್ಯಾರಂಟಿ ಸ್ಕೀಮ್ಗಳು ಇರಲಿ, ಗ್ಯಾರಂಟಿ ಸ್ಕೀಮ್ ನಾವು ಅದನ್ನು ಇದು ಮಾಡಲ್ಲ. ಗ್ಯಾರಂಟಿ ಸ್ಕೀಮ್ಗಳು ಇದ್ರೂ ಕೂಡ ಅಭಿವೃದ್ಧಿಗೆ ಕೆಲಸ ಮಾಡಬೇಕು. ಇನ್ನೊಂದು ಬಹಳ ಗಂಭೀರ ಇವತ್ತು ಎಲ್ಲ ಕಡೆ ಇವತ್ತು ನಾವೆಲ್ಲರೂ ಪ್ರೊಟೆಸ್ಟ್ ಮಾಡಬೇಕು. ಎಲ್ಲರಿಗೂ ಇವತ್ತು ಪ್ರೊಟೆಸ್ಟ್ ಎಲ್ಲ ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು. ನಮ್ಮ ಎಸ್ ಸಿ ಘಟಕ ಎಸ್ ಸಿ ಪಿ ಫಂಡ್ ಹನ್ನೊಂದು ಸಾವಿರ ಕೋಟಿ ಅದನ್ನ ಗ್ಯಾರಂಟಿ ಫುಲ್ಫಿಲ್ ಮಾಡಲಿಕ್ಕೆ ಸರ್ಕಾರ ಯೂಸ್ ಮಾಡ್ತಾ ಇದೆ. ಅದು ನನಗೆ ಗೊತ್ತಿದೆ. ಇನ್ನೂವರೆಗೆ ನಾನು ಬಹಳ ಹಳ್ಳಿಗೆ ಹೋಗಿ ಬಂದಿದ್ದೇನೆ. ಇನ್ನೂ ಬಹಳಷ್ಟು ಕೆಲಸ ಆಗ್ಬೇಕು. ಬಹಳಷ್ಟು ಕಡೆ ಇವತ್ತು ಸ್ಕೂಲ್ಗಳು, ರೋಡ್ಗಳಿಲ್ಲ. ಇವತ್ತು ಬೋರ್ವೆಲ್ ಜನರು ಕೇಳ್ತಾ ಇದ್ದಾರೆ, ಬೋರ್ವೆಲ್ ಹೊಡಿಲಿಕ್ಕೆ ದುಡ್ಡಿಲ್ಲ. ತಮ್ಮ ತಮ್ಮ ಸ್ಕೀಮ್ ಎಲ್ಲ ಸ್ಕೀಮ್ಗಳು ಬ್ಲಾಕ್ ಆಗಿವೆ, ಒಂದು ಪೈಸೆ ಕೂಡ ಜನರಿಗೆ ಮುಟ್ತಾ ಇಲ್ಲ. ಹನ್ನೊಂದು ಸಾವಿರ ಕೋಟಿ ಇದನ್ನ ಡೈವರ್ಟ್ ಮಾಡಿದ್ದಾರೆ. ಇದು it is against constitution. ನಮ್ಮ ಹಕ್ಕು ಮೊದಲು, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಈ ದಲಿತರಿಗೆ ದಲಿತರಿಗೆ ಅಭಿವೃದ್ಧಿ ಆಗಬೇಕು, ಡೆವಲಪ್ ಆಗಬೇಕು ಅಂದ್ರೆ ಅವರು ಅವರು ಎಕನಾಮಿಕಲಿ ಡೆವಲಪ್ ಆಗಬೇಕು. ಇಂಥ ಪರಿಸ್ಥಿತಿಯಲ್ಲಿ ಹನ್ನೊಂದು ಸಾವಿರ ಕೋಟಿ ಅವರು ಟೋಟಲಿ ಇವತ್ತು ಸರ್ಕಾರ ಡೈವರ್ಟ್ ಮಾಡಿದೆ. ಇದನ್ನು ನಾವು ಖಂಡನೆ ಮಾಡ್ತೀವಿ. ಮತ್ತು ಅನೇಕ ನಿಮಗೆ ಗೊತ್ತಿದೆ, ಕಲಬುರಗಿಯಲ್ಲಿ totally law and order fail ಆಗಿದೆ. Totally law and order has failed. ಇವತ್ತು ಅನೇಕ ಕೊಲೆಗಳಾಗಿವೆ, ದಿನ ಸುಳ್ಳು ಎಫ್ ಐ ಆರ್ ಹಾಕ್ತಾ ಇದ್ದಾರೆ. ಇವತ್ತು ಒಂದು ಹೆದರಿಕೆ ವಾತಾವರಣ ನಿರ್ಮಾಣ ಆಗಿದೆ. ಅದು ಕೂಡ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, strict law and order follow ಮಾಡಬೇಕು. ಈಗಾಗಲೇ ಎಲ್ಲ ಕಡೆ ನಾವು ಅಫ್ಜಲ್ಪುರಲ್ಲಿ, ನಮ್ಮ ಆಳಂದು, ಚಿತ್ತಾಪುರ್, ಜೇವರ್ಗಿ ನಿಮ್ಗೆಲ್ಲ ಗೊತ್ತಿದೆ. ಇದು ನಾವು ಎಂದೂ ಕಂಡಿದ್ದಿಲ್ಲ. ನಾವು ಕಲಬುರಗಿದಾಗಿ ಹುಟ್ಟಿ ಬೆಳೆದೀವಿ. ನಾವು ಇಂಥ ವಾತಾವರಣ ಎಂದೂ ನಿರ್ಮಾಣ ಆಗಿದ್ದಿಲ್ಲ. ನಾವು ಲಾ ಆ್ಯಂಡ್ ಆರ್ಡರ್ ಫೇಲ್ ಆಗಿದೆ ಅಂದ್ರೆ ನಿಮ್ಮ ನಿಮ್ಮ ಕಾಲದಾಗ ಮರ್ಡರ್ಗಳಾಗ್ಯಾವ ಅಂತ ಇದು ಕಂಪೇರ್ ಮಾಡೋದಿಲ್ಲ. ನಾವು ಕಂಪೇರ್ ಮಾಡೋದಿರಲ್ಲ. ಹಿಂದೆ ಏನಾದ್ರು ಈಗ ನಾವಿದ್ದಾಗ ಏನು ಮಾಡೋದು ಅದು ಭಾಳ ಇಂಪಾರ್ಟೆಂಟ್ ಇದೆ. ಟೋಟಲಿ ಲಾ ಒಂದು ಭಯದ ವಾತಾವರಣದಲ್ಲಿ ಜನರು ಬ- ಬದುಕ್ತಾ ಇದ್ದಾರೆ. ಮತ್ತೆ ಕೆಲವು ಕಡೆ ಸ್ಯಾಂಡ್ ಮಾಫಿಯಾ ಕೆಲಸ ಮಾಡ್ತಾ ಇದೆ. ನಮ್ಮ ಹತ್ರ ದಾಖಲಾತಿ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಮಂತ್ರಿ ಕ್ಷೇತ್ರದಲ್ಲಿ ಇವತ್ತು ಸ್ಯಾಂಡ್ ಮಾಫಿಯಾ ಕೆಲಸ ಮಾಡ್ತಾ ಇವೆ. ಇವೆಲ್ಲ ಟೋಟ್ ಸರ್ ರಾಜ್ಯ ಸರ್ಕಾರ ಟೋಟಲ್ ವೈಫಲ್ಯವಾಗಿದೆ. ಇದ್ರ ಬಗ್ಗೆನೂ ನಾವು ಜನರಿಗೆ ಹೇಳ್ತೀವಿ ಏನಾಗಿದೆ ಅಂತೇಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.